Hi friends, hi friends, welcome back to my YouTube channel, All in One Ashik channel. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡೋದು ಮರಿಬೇಡಿ. ತುಂಬ ಟೈಮ್ ಆಯಿತು ಗಾಯ್ಸ್ ಮೋಟೋ ವ್ಲಾಗ್ ಮಾಡದೆ, ಹಾಗೆ ಇವತ್ತೊಂದು ಮೋಟೋ ವ್ಲಾಗ್ ಮಾಡುವಂತ ಆಯಿತು. ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಪುತ್ತೂರಿಗೆ ಹೊರಡುವಂತ ಇದ್ದೇನೆ. ನಮ್ಮ ಮನೆಯಿಂದ ಪುತ್ತೂರಿಗೆ. ಒಂದು ಮೋಹನ್ ಲಾಲ್ ಅವ್ರದ್ದು ಸಿನಿಮಾ ಇದೆ, ಅದನ್ನು ನೋಡುವ ಅಂತ ಹೊರಟಿದ್ದೇನೆ. ಅದು ಮೂವಿ ನೇಮು ಏನಂದರೆ, ಮೂವಿ ನೇಮ್ ಸರಿ ನೆನಪಿಗೆ ಬರ್ತಾ ಇಲ್ಲ. ಈಗ ಇವತ್ತೇ ರಿಲೀಸ್ ಆದದ್ದು ಮೂವಿ. ಹಾಗೆ ನಾನೀಗ ಇಲ್ಲಿ ಒಂದು ಒಳದಾರಿ ಇದೆ, ಒಳದಾರಿಯಾಗಿ ಹೋಗುವಂತ ಇದ್ದೇನೆ. ಅಂದರೆ ಇಲ್ಲಿ ಶಾರ್ಟ್ ಕಟ್ ರೂಟ್, ಇಲ್ಲಿ ಮಾರ್ಗ ರಿಪೇರಿ ಆಗ್ತಿದ್ರೆ ಆ ಕಡೆಯಿಂದ ಹೋಗ್ಬೇಕಷ್ಟೆ. ಅಂದರೆ ಇಲ್ಲಿ ಸ್ವಲ್ಪ ಕಾಂಕ್ರೀಟ್ ಮಾಡ್ತಾರೆ ಅಂತ ಇಲ್ಲಿ ರೋಡ್ ಕ್ಲೋಸ್ ಮಾಡಿದ್ದಾರೆ. ನಮ್ಮ ನೇಟಿವ್ ರೋಡಲ್ಲಿ ಸ್ವಲ್ಪ ಜಲ್ಲಿ ಹಾಕಿದ್ದಾರೆ, ಆದರೂ ಹೋಗ್ಲಿಕ್ಕೆ ಆಗ್ತದೆ, ಏನು ತೊಂದರೆ ಇಲ್ಲ. ಹೋಗ್ಲಿಕ್ಕೆ ಆಗ್ತದೆ, ಹೋಗ್ಲಿಕ್ಕೆ ಏನು ತೊಂದರೆ ಇಲ್ಲ. ಬಡ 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 ಹಾಕಿಕೊಂಡು ಹೋಗ್ತದೆ ನಮ್ಮ ಗಾಡಿ. ಆಫ್ ರೋಡ್ ಬೈಕ್ ಅಂದರೆ ಬೆಸ್ಟ್, ಎಲ್ಲ ರೂಟ್ಗಳಿಗೆ ಬೆಸ್ಟ್. ಆಫ್ ರೋಡ್ ಬೈಕೇ ತಗೊಳ್ಳುವ ಅಂತ ಇದ್ದೇನೆ ನಾನು. ನೆಕ್ಸ್ಟ್ ನನ್ನ ಬ್ರದರ್ ತಗೊಂಡಿದ್ದಾನೆ ಎಕ್ಸ್ಪಲ್ಸ್. ಅವ್ನು ತಗೊಂಡು ಒಂದು ವರ್ಷ 2 ವರ್ಷ ಆಮೇಲೆ 2 ವರ್ಷ ಆಯ್ತು ಈಗ, 2 ವರ್ಷ ಎಲ್ಲ ಹತ್ರ ಹತ್ರ ಆಗ್ಬೋದು. ನಾನು ಸ್ವಲ್ಪ ಅವನಿಂದ ದೊಡ್ಡ ಬೈಕೇ ತಗೊಳ್ಳುವ ಅಂತ ಇದ್ದೇನೆ. ಎಕ್ಸ್ಪಲ್ಸ್ ಪ್ರೋ, ಎಕ್ಸ್ಪಲ್ಸ್ ಪ್ರೋ ಅಂತ ಇದೆ. ಹೈಟ್ ಇದ್ದವರಿಗೆ ಅದುವೇ ಬೆಸ್ಟ್. ಸಾಕಾಗಿದೆ ಗುರು ಅದು ಬೈಕು, ಎಕ್ಸ್ಪಲ್ಸ್ ಪ್ರೋ ಅಂತ. ರ್ಯಾಲಿ ರ್ಯಾಲಿ ಅಂತ ಇತ್ತು ಮೊದಲು ಹೆಸರು. ಹಾಗೆ ಸಾರಿ ಗಾಯ್ಸ್, ಮೋಟೋ ವ್ಲಾಗ್ ಮಾಡಿದೆ ತುಂಬ ಟೈಮ್ ಆಯಿತು, ನಿಮಗೆಲ್ಲ ಬೇಸರ ಮಾಡಿದೆ ನಾನು. ನನಗೆ ಏನಂದರೆ ಅದು ಟೈಮ್ ಸಿಗಲಿಲ್ಲ ಅಷ್ಟೇ. ಟೈಮ್ ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಯ್ತು, ಸ್ವಲ್ಪ ಟೈಮ್ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಕಮ್ಮಿ ಆಯ್ತು ಸ್ವಲ್ಪ ಟೈಮಿಂದ. ಹಾಗೆ ನಾನು ವೀಡಿಯೋ ಮಾಡಲಿಲ್ಲ. ಈಗ ಫುಲ್ ಜೋಶಲ್ಲಿ ಅವನೇ ಗಾಯ್ಸ್, ಫುಲ್ ಜೋಶಲ್ಲಿದ್ದಾನೆ. ಮೋಟೋ ವ್ಲಾಗ್ ಮಾಡಿದೆ ಅದು ತುಂಬ ಟೈಮ್ ಆಯಿತು, ಸಾರಿ ಸಾರಿ ಸಾರಿ. ನೋಡಿ ನಮ್ಮ ರೋಡೆಲ್ಲ ಹೇಗಿದೆ ಅಂತ ನೋಡಿ. ವಿಡಿಯೋ ಆಗ್ತಾ ಉಂಟಲ್ಲ ಮಾಮಾರೆ, ಗೊತ್ತಾಗೋದಿಲ್ಲ ಎಂತ ಅಂತಲೇ ಗೊತ್ತಾಗೋದಿಲ್ಲ. ವಿಡಿಯೋ ಆಗ್ತಾ ಉಂಟಾ ಇಲ್ಲ ಅಂತ ಇನ್ನು ನೋಡಬೇಕು. ವಿಡಿಯೋ ಆಗ್ತಾ ಉಂಟು, ಬಚಾವ್. Post gear, post gear, post gear ಹಾಕ್ಬೇಕಾಗ್ತದೆ ಇಲ್ಲಿ. Yes, let's go. Voice clear ಆಗಿ ಕೇಳ್ತಾ ಉಂಟಂತ ಭಾವಿಸ್ತಾನೆ.
ಇಲ್ಲಿ ಸ್ವಲ್ಪ ದಡಕ್ ಬಡಕ್ ರೋಡು, ದಡಕ್ ಬಡ್ಕು ದಡಕ್ ಬಡ್ಕು ಆಗುತ್ತೆ ಗಾಡಿ. ನನಗೆ 7:30ಗೆ ಇರೋದು ಫಿಲ್ಮು, 6 ಗಂಟೆ ಆಗ್ತಾ ಬಂತು ಈಗ. 7:30ಗೆ ಇರೋದು ಫಿಲ್ಮು. 1.5 ಗಂಟೆ ಇದೆ ಟೈಮ್ ಪಾಸ್ ಮಾಡಲಿಕ್ಕೆ. ಪುತ್ತೂರಿಗೆ ಹೋದರೆ ಪುತ್ತೂರಿಗೆ ಅರ್ಧ ಗಂಟೆ ಬೇಕು ಈಗ ಹೋಗೋಕ್ಕೆ, 6:30 ಆಗ್ತದೆ. ಆಮೇಲೆ 6:30ರಿಂದ 7:30, 1 ಗಂಟೆ. ಒಂದು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ಅಂತ ಇದ್ದೇನೆ ಅಷ್ಟೊತ್ತು. ಎಲ್ಲೋ ಒಬ್ರು ನೋಡ್ತಾ ಇದ್ದಾರೆ ರಿಕ್ಷಾದವರು, ಯಾರಪ್ಪ ಇವನು ಮೋಟೋ ವ್ಲಾಗ್ ಮಾಡ್ತಾವನೆ, ಯಾರಪ್ಪ ಇವನು ಮೋಟೋ ವ್ಲಾಗ್ ಮಾಡ್ತಾರೆ ಅಂತ ನೋಡ್ತಾರೆ. ಈಗ ವಿಡಿಯೋ ಆದರೆ ಅಪ್ಲೋಡ್ ಮಾಡ್ತೇನೆ ಇವತ್ತೆ. ಇದರಲ್ಲಿ ವೈಡ್ ಆ್ಯಂಗಲ್ ಆಪ್ಷನ್ ಇರುವ ಕಾರಣ ನಿಮಗೆ ಕ್ಲಿಯರ್ ಆಗಿ ತೋರಿಸ್ಬೋದು ರೋಡು, ಕ್ಲಿಯರ್ ಆಗಿ ನಿಮಗೆ ರೋಡ್ ಕಾಣ್ತದೆ. ಅದು ವೈಡ್ ಆ್ಯಂಗಲ್ ಆಪ್ಷನ್ ಇದೆ. ಸ್ಯಾಮ್ಸಂಗ್ ಗ್ಯಾಲಕ್ಸಿ A21s ಅಂತ ಹೆಸರು ಮೊಬೈಲ್ಗೆ. ಮೊದಲು ಹೇಳಿದೆ ವಿಡಿಯೋದಲ್ಲಿ, ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಈಗ ಕೆಲವರಿಗೆಲ್ಲ ಹೊಸತು ಅನ್ನಿಸ್ತದೆ. ಕ್ಲಿಯರ್ ಆಗಿ ವಿಡಿಯೋ ಬರ್ತಾ ಇದೆ ಅನ್ಕೋತೀನಿ. ವಿತ್ ವೈರ್ ಮೈಕದ್ದು ಸ್ವಲ್ಪ ಇದಾಗಿದೆ, ಏನಂದರೆ ಅದರ ಒಂದು ಟೀ ಶರ್ಟಿಗೆ ಫಿಕ್ಸ್ ಮಾಡಲಿಕ್ಕೆ ಸ್ಪ್ರಿಂಗ್ ಇದೆ, ಅದು ಸ್ಪ್ರಿಂಗ್ ಕನೆಕ್ಷನ್ ತಪ್ಪಿದೆ, ಅದನ್ನು ಮಾಡಿಸ್ಬೇಕೀಗ. ಅದು ತಗೊಂಡು ಅಲ್ಲಿ ಪರ್ಚೇಸ್ ಮಾಡಿದ ಮೊಬೈಲ್ ಶಾಪ್ಗೆ ಹೋಗ್ಬೇಕೀಗ. ಅಲ್ಲಿ ಏನಾಗಿದೆ ಅಂದರೆ ಅದು ಅದರ ಕನೆಕ್ಷನ್ ಬಿಟ್ ಇಲ್ಲದೆ ನನಗೆ ಈಗ ಮೈಕ ಇಲ್ಲ, ವಿದೌಟ್ ಮೈಕದಿಂದ ಮಾತಾಡ್ತಾ ಇದ್ದೇನೆ, ಮೈಕ್ ಹಾಕಲಿಲ್ಲ. ಏನಪ್ಪ ಇವನು ರಾಂಗ್ ಸೈಡ್ ಬರ್ತಾವನು, ವೆನ್ಯೂ ಗಾಡಿ ಅವನು ರಾಂಗ್ ಸೈಡ್ ಬಂದ, ಹುಂಡಾಯ್ ವೆನ್ಯೂ ಅವನು ಏನು ಬರ್ತಾವನೆ ಗುರು ಅವನು, ಎಂತ ಅಂತ ಇಲ್ಲ ಬರೋದಕ್ಕೆ. ಸ್ವಲ್ಪ ಘಟ್ಟದ ಭಾಷೆಯಾಗಿ ಮಾತಾಡಿ ಹೋಗ್ತೇನೆ ನನಗೆ. ಕೆಲವರು ಯೂಟ್ಯೂಬರ್ಸ್ ಇದು ವೀಡಿಯೋಸ್ ನೋಡಿ ನೋಡಿ ಘಟ್ಟದ ಭಾಷೆ ಬರ್ತದೆ ನನಗೆ. ಹಾಗೆ ಇಲ್ಲಿ ಮಾರ್ಗ ಎಲ್ಲ ಚೆನ್ನಾಗಿ ಆಗಿದೆ. ನಮ್ಮ ಪುತ್ತೂರಿಂದ ಇಲ್ಲಿಗೆ, ಪುತ್ತೂರಿಂದ ಸಾರಿ ತಪ್ಪ ಅಂತ ಪುಣಚದಿಂದ ಪುತ್ತೂರಿಗೆ ಹೋಗುವ ದಾರಿ ಇದು.
ಹೈವೇ ರೋಡು ಅದು ಸ್ವಲ್ಪ ದೊಡ್ಡದಾಗಿದೆ, ಈಗ ರೋಡ್ ಒಳ್ಳೆ ಆಗಿದೆ. ಹೇಳುವ ಹಾಗೆ ರಾಂಗ್ ಸೈಡ್ ಬರ್ತಾರಲ್ಲ, ಎಲ್ರಿಗೂ ಅರ್ಜೆಂಟ್ ಜಾಸ್ತಿ ಇದೆ ಹೋಗ್ಲಿಕ್ಕೆ. ಮಳೆ ಬರೋದಿದ್ರೆ ಸಾಕು, ಮಳೆ ಬರ್ಲಿಕ್ಕಿಲ್ಲ ಅನ್ಸುತ್ತೆ. ವಾಚ್ ತೆಗ್ದೆ, ವಾಚ್ ಕಟ್ಟಿದ್ದೆ ಹೊರಡುವಾಗ ಮನೆಯಿಂದ, ಅದು ಸೆಕೆ ಆಗಿ ತುರಿಸಿದಾಗೆ ಆಗ್ತದೆ ಕೈಯೆಲ್ಲ, ಅದಕ್ಕೆ ವಾಚ್ ತೆಗ್ದೆ. ಮೊಬೈಲಲ್ಲಿ ಇದೆ ಅಲ್ಲ ಗಂಟೆ ಎಲ್ಲ, ಈಗ ಸುಮ್ಮನೆ ಯಾಕೆ ವಾಚ್ ಅಂತ ಸುಮ್ಮನೆ. ಯಂಗ್ ಜನ್ರೇಷನ್ ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತಾಗುತ್ತೆ ಏನು ಅಂತ. ಹೊಸ ಗಾಡಿ, ಹೊಸ ಆಲ್ಟೋ K10 ಗಾಡಿ ಡ್ರೈವಿಂಗ್ ಕಲಿತಾ ಇದ್ದಾರೆ ಅಂತ ಅನ್ಕೋತೀನಿ. ಡ್ರೈವಿಂಗ್ ಕಲಿತಾ ಇದ್ದಾರೆ. ಹೊಸ Alto K10 car, brand new. Swift car ಅಂತೂ ರೋಡಲ್ಲಿ ಅದರದ್ದೇ ಹವಾ. ಮಾರುತಿ ಅವ್ರದ್ದು ಸ್ವಿಫ್ಟ್ ಕಾರು ಎಷ್ಟಿದೆ ಅಷ್ಟೇ ಇಲ್ಲ. ನಮ್ಮದು ಹಾರ್ನು ಗೊತ್ತಲ್ಲ, full powerful, one of the powerful horn ಹಾಕ್ತೇನೆ ಅದಕ್ಕೆ. ಸೌಂಡ್ ಒಳ್ಳೆ ಕೇಳ್ತದೆ. ಇಲ್ಲಾಂದ್ರೆ ಸೈಡ್ ಕೊಡಬೇಕಲ್ಲ, ಈಗಿನ ಕಾಲದಲ್ಲಿ ಸೈಡ್ ಕೊಡೋದಿಲ್ಲ ಅಂತ, ಅದಕ್ಕೆ ಸ್ವಲ್ಪ one of the powerful horn fix ಮಾಡಿದ್ದೇನೆ. ಒಂದು ಇದರದ್ದೇ ಒರಿಜಿನಲ್ ಹಾರ್ನ್, ಮತ್ತೊಂದು ಎಕ್ಸ್ಟ್ರಾ ಹಾರ್ನ್ ಹಾಕ್ತೇನೆ. ಎರಡಿದೆ ಹಾರ್ನ್. ಇದು ನನ್ನ ಅಮ್ಮನಿಗೆ ಕೊಟ್ಟಿದ್ದೆ ಈ ಮೊಬೈಲ್ನ. ಮೊಬೈಲನ್ನು ಮೊದಲು ಅಮ್ಮನಿಗೆ ಕೊಟ್ಟಿದ್ದೆ, ಮತ್ತು ಈಗ ಇದನ್ನು ನಾನು ವಾಪಸ್ ತಗೊಂಡೆ ವೀಡಿಯೋಕ್ಕೆ. ನನ್ನ ಇನ್ನೊಂದು ಹಳೆ ಮೊಬೈಲನ್ನು, ಇನ್ನೊಂದು ಹಳೆ ಮೊಬೈಲ್ ಅಮ್ಮನಿಗೆ ಕೊಟ್ಟಿದ್ದೇನೆ ವಾಪಸ್. ಅದಕ್ಕೆ ಸಿಮ್ ಹಾಕಿ ಅಮ್ಮನಿಗೆ ಕೊಟ್ಟೆ ಈಗ ವಾಪಸ್. ಇದರಲ್ಲಿ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಬೆಟರ್ ಬರ್ತದೆ ಸ್ಯಾಮ್ಸಂಗ್ ಮೊಬೈಲಲ್ಲಿ. ಇನ್ನೂ ಒಳ್ಳೆ ವಿಡಿಯೋ ಕ್ವಾಲಿಟಿ ಬರಬೇಕಂದ್ರೆ ಒಂದು 65,000 ಮೊಬೈಲ್ ತೆಗಿಬೇಕು. ಈಗ ಹಣ ಇಲ್ಲ ಅಷ್ಟು, ಅದಕ್ಕೆ ಹಣ ಮಾಡಬೇಕು, ಇಂಪ್ರೂವ್ ಮಾಡಬೇಕು ವಿಡಿಯೋ ಕ್ವಾಲಿಟಿ. ನಿಮಗೋಸ್ಕರ ಇಂಪ್ರೂವ್ ಮಾಡ್ತೇನೆ ಖಂಡಿತ, ವಿಡಿಯೋ ಕ್ವಾಲಿಟಿ ಇಂಪ್ರೂವ್ ಮಾಡ್ತೇನೆ. ಎಲ್ಲ ಕೆಲಸ ಆಗ್ತಾ ಇದೆ ನೋಡಿ, JCB ಕೆಲಸ ಆಗ್ತಾ ಇದೆ. ಎಲ್ಲ ಗುಂಡಿ ತೆಗ್ದಿಟ್ಟಿದ್ದಾರೆ ಅನ್ಸುತ್ತೆ.
ಫಿಲ್ಮ್ ಅಂಬಾಸಿಡರ್ ಕಾರೆಲ್ಲ ಇದೆ ಅದು, ಮೋಹನ್ ಲಾಲ್ ಅವರ ಫಿಲ್ಮಲ್ಲಿ ಅಂಬಾಸಿಡರ್ ಕಾರ್ ಇದೆ. ಅದು ಅದನ್ನೇ ನೋಡಲಿಕ್ಕೆ ಹೋಗ್ತೇನೆ ನಾನು. ನಮ್ಮದು ಅಂಬಾಸಿಡರ್ ಕಾರ್ ಇದೆ, ನನ್ನ ತಂದೆದು. ನನ್ನ ಅಪ್ಪಂದು ಕಾರು ಅಂಬಾಸಿಡರ್. ಹಾಗೆ ನನಗೆ ಅಂಬಾಸಿಡರ್ ಕಾರ್ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿನೇ. ಹಾಗೆ ಆ ಮೂವಿ ಶೂಟಿಂಗಲ್ಲಿ ಅಂಬಾಸಿಡರ್ ಕಾರ್ ಇದೆ ಮೋಹನ್ ಲಾಲ್ ಅವ್ರದ್ದು. ಹಾಗೆ ಅದನ್ನು ಬ್ಲ್ಯಾಕ್ ಅಂಬಾಸಿಡರ್ ನೋಡ್ಬೇಕಂತ ಇದೆ. ಹಾಗೆ ನಾನೀಗ ನಿಮಗೆ ಸ್ಟ್ಯಾಂಡಿಂಗ್ ಮಾಡಿ ಒಮ್ಮೆ ವ್ಯೂ ತೋರಿಸ್ತೇನೆ ನೋಡಿ. ಈಗ ನಿಂತ್ಕೊಂಡಿದ್ದೇನೆ ಬೈಕಲ್ಲಿ, ಸ್ಟ್ಯಾಂಡಿಂಗಲ್ಲಿ ಹೇಗೆ ವಿಡಿಯೋ ಕಾಣ್ತಾ ಇದೆ ನೋಡಿ. ನೋಡಿ ಸ್ಟ್ಯಾಂಡಿಂಗಲ್ಲಿ ವಿಡಿಯೋ ಹೇಗೆ ಕಾಣ್ತಾ ಇದೆ ಅಂತ ನೋಡಿ. ಫುಲ್ ಸ್ಟ್ಯಾಂಡಿಂಗ್ ನನ್ಗೆ ಒಳ್ಳೆ ಅಭ್ಯಾಸ ಆಗಿದೆ ಈಗ ಸ್ಟ್ಯಾಂಡಿಂಗ್ ವಿಡಿಯೋ. ಅಂದರೆ ಹೀಗೆ ಬೈಕಲ್ಲಿ ಸ್ಟ್ಯಾಂಡಿಂಗ್ ಹೋಗ್ತಾ ಇರೋದು ನನಗೆ ಅಭ್ಯಾಸ ಆಗಿದೆ. ಈಗ ನೋಡಿ ಸ್ಟ್ಯಾಂಡಿಂಗ್ ನಿಮ್ಗೋಸ್ಕರ ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮೋಟೋ ವ್ಲಾಗ್ ಮಾಡ್ತಾ ಇದ್ದಾನೆ ಗಾಯ್ಸ್. ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅಪ್ ರೋಡ್ ಹೋಗ್ತಾ ಇದ್ದಾನೆ ಗಾಯ್ಸ್. ನೋಡಿ ಪುತ್ತೂರಲ್ಲೆಲ್ಲ ಆಗೋದಿಲ್ಲ, ಪುತ್ತೂರಲ್ಲೆಲ್ಲ ಮಾಡಿದ್ರೆ ನಾನು ಪೊಲೀಸಿನ ಅತಿಥಿ ಗ್ಯಾರಂಟಿ. ಈಗ ನೋಡಿ ಎಲ್ಲ ನೋಡ್ತಾ ಇದ್ದಾರೆ ಗಾಯ್ಸ್. ಬುಲೆಟ್ ಬೈಕ್ ಎಲ್ಲ ಬಂತು ಗಾಯ್ಸ್. ಈಗ ನಾನು ನಮ್ಮದೇ ಹವಾ, ನಮ್ಮದೇ ಹವಾ ಗುರು ನಮ್ಮದು ಇಲ್ಲಿ ನಮ್ಮೂರಲ್ಲಿ. ಈ ಥರ ಸ್ಟ್ಯಾಂಡಿಂಗಲ್ಲಿ ಯಾರೂ ಮಾಡಲ್ಲ ಈ ಕಡೆ ನಮ್ಮೂರಲ್ಲಿ. ನಮ್ಮೂರಲ್ಲಿ ಬೈಕ್ ಸ್ಟಂಟ್ ಮಾಡೋರು ಇಲ್ಲ ಯಾರು ಹಾಗೆಲ್ಲ. ಇಲ್ಲೊಂದು ಕಬ್ಬಿಣ ಹಾಲು ಅಂಗಡಿ, ಇಲ್ಲಿ ಹಂಸ ಎಲ್ಲ ಇತ್ತು, ಅದನ್ನೆಲ್ಲ ತೆಗ್ದಿದ್ದಾರೆ. ಒಳ್ಳೆ ಖುಷಿ ಆಯಿತು ನನಗೆ ಹೋಗ್ಲಿಕ್ಕೆ ಅಂತ, ಎಲ್ರಿಗೂ ಹೋಗ್ಲಿಕ್ಕೆ ಅನುಕೂಲ ಆಯಿತು. ಹಂಸ ಇತ್ತಿಲ್ಲ ಆದ್ರೆ ಇಲ್ಲಿ ದಡ್ಕು ಬಡ್ಕು ದಡ್ಕು ಬಡ್ಕು ಆಗ್ತಿತ್ತು ಪುನಃ ಪುನಃ. ಅಲ್ಲಿ ಎರಡು ಹಂಸ ಇತ್ತು, ಅದೊಂದು ಕಷ್ಟ ಆಗ್ತಿತ್ತು ಹೋಗ್ಲಿಕ್ಕೆ. ಎಷ್ಟು ನಿಮಿಷ ವಿಡಿಯೋ ಆಯಿತು ಗೊತ್ತಿಲ್ಲ ಗಾಯ್ಸ್. ಅಲ್ಲಲ್ಲಿ ಬೀದಿ ನಾಯಿಗಳು ಇರ್ತದೆ, ಭಾರಿ ಭಾರಿ ಜಾಗ್ರತೆ ಬೇಕು ಬೈಕಲ್ಲಿ ಹೋಗುವಾಗ. ಬೀದಿ ನಾಯಿಗಳು ಇರ್ತದೆ, ಸ್ವಲ್ಪ ಕೇರ್ಫುಲ್ ಆಗಿ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಅದು ನಿಮಗೆ ಬೈಕಲ್ಲಿ ಅಡ್ಡ ಬರ್ತದೆ, ರೋಡಲ್ಲಿ ಆಚೆ ಈಚೆ ಹೋಗ್ತದೆ, ಹೇಳಿಕೆ ಆಗಲ್ಲ ಹೇಗೆ ಎಂತ ಮಾಡ್ಬೋದು ಅಂತ. ಅಡ್ಡ ಬಂದರೆ ನಾಯಿಗೆ ಏನಾಗುದಿಲ್ಲ. ಹಾಗೆ ಬೈಕ್ ಟೂ ವೀಲರಲ್ಲಿ ಬೈಕ್ ಡ್ಯಾಮೇಜ್ ಆಗ್ಬೋದು, ನಮಗೂ ಡ್ಯಾಮೇಜ್ ಆಗ್ಬೋದು. ಹಂಗಾಗಿ ಹುಷಾರಾಗಿರಿ ಗಾಯ್ಸ್.
ಟಾಟಾ ಟಿಯಾಗೋ ಕಾರ್ ಹೋಗ್ತಾ ಇದೆ. ಇದನ್ನೀಗ ಓವರ್ಟೇಕ್ ಮಾಡೋ ಟೈಮ್ ಬಂದೇ ಬಿಡ್ದು ಗಾಯ್ಸ್. ಟಾಟಾ ಟಿಯಾಗೋ, ಟಾಟಾ ಟಿಯಾಗೋ ಬಂದ್ಬಿಟ್ಟು ಗಾಯ್ಸ್. ಆಯಿತು, ಟಾಟಾ ಟಿಯಾಗೋ ಓವರ್ಟೇಕ್ ಮಾಡಿ ಆಯ್ತು. ಕಾಶ್ಮೀರದಲ್ಲಿ ಅಮಾಯಕರ ಮೇಲೆ ಉಗ್ರರು ದಾಳಿ ಮಾಡಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ನಮ್ಮ ದೇಶದ ಇಂಡಿಯನ್ ಆರ್ಮಿ ಅದಕ್ಕೆ ಪ್ರತ್ಯುತ್ತರ ಕೊಡಲಿಕ್ಕಿದೆ. ಅದನ್ನು ಈಗಾಗಲೇ 2 ಜನ ಉಗ್ರರನ್ನು ಹೊಡೆದುರುಳಿಸಿದೆ ನಮ್ಮ ಇಂಡಿಯನ್ ಆರ್ಮಿ. ಇಂಡಿಯನ್ ಆರ್ಮಿಗೆ ನನ್ನ ಕಡೆಯಿಂದ ಸೆಲ್ಯೂಟ್ ಮತ್ತು ಕೃತಜ್ಞನಾಗಿದ್ದೇನೆ ನಾನು. ಭಾರತೀಯ ನಾಗರಿಕನಾಗಿ ಇಂಡಿಯನ್ ಆರ್ಮಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಇಂಡಿಯನ್ ಆರ್ಮಿ ನಮ್ಮ ಹೆಮ್ಮೆ, ನಮ್ಮ ದೇಶ. ಪಹಲ್ಗಾಮಲ್ಲಿ ತುಂಬ ಜನ ಪ್ರವಾಸಿಗರು ಬಂದಿದ್ದರು. ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಅಮಾಯಕರನ್ನು ಗುಂಡಿಡಿದು ಕೊಂದಿದ್ದಾರೆ. ಅದು ಮಾತ್ರ ತುಂಬ ಬೇಸರ ಸಂಗತಿ. ಒಬ್ಬರು ಲೆಫ್ಟಿನೆಂಟ್ ನೌಕಾದಳದವರನ್ನು ಅವರನ್ನು ಸಹ ಅದನ್ನು ಇದು ಮಾಡಿದ್ದಾರೆ. ಅವರನ್ನು ಸಹ ಇದು ಮಾಡಿ ಮತ್ತು ಭಾರಿ ಇದಾಗಿದೆ. ಇನ್ನು ನಾವು ಪುತ್ತೂರು ಪೇಟೆ ತಲುಪ್ತಾ ಬಂತು. ಕರ್ನಾಟಕ ವಿಡಿಯೋ ಆಗ್ತಾ ಇದೆ. ವಿಡಿಯೋ ಆದಮೇಲೆ ನೋಡಬೇಕು ಹೇಗೆ ಬಂದಿದೆ ಅಂತ. ನನಗೆ ರೋಲ್ ಮಾಡೆಲ್ ಅಂದರೆ ಇವರು typical Kannadiga, triple S Kannada, TV in Kannada, ಇವರು ಮೋಟೋ ವ್ಲಾಗರ್ಸ್ ಎಲ್ಲ ಚಾನಲ್ ನೋಡ್ಕೊಂಡು ನೋಡಿಕೊಂಡು ನನಗೂ ಮೋಟೋ ವ್ಲಾಗ್ ಮಾಡಬೇಕಂತ ಆಯಿತು. ಎಲ್ಲ ಮೋಟೋ ವ್ಲಾಗರ್ಸ್ಗೂ ನನ್ನ love you brothers, I love you all brothers. Moto vlog ಅಂತೂ ತುಂಬ ಟೈಮ್ ಆಯಿತು ನಾನು ಮಾಡೋದು. ಹಂಗೆ ಅಲ್ಲಿ ಕಬ್ಬಿಣ ಎಲ್ಲ ಕುಡಿತಾ ಇದ್ದಾರೆ. ಅವ್ರು ನೋಡಿದ್ರು, ಯಾರಪ್ಪ ಇವನು ಮೋಟೋ ವ್ಲಾಗ್ ಮಾಡ್ತಾವನೆ ಅಂತ. ಹಾಗೆ ಈಗ ನಾನಿನ್ನು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು. ಆಮೇಲೆ ಮತ್ತೆ ನೋಡುವ. ನೋಡಿ, ಇದು ಪರ್ಲಡ್ಕ ಪೇಟೆ ಪುತ್ತೂರು.
ಇದು ನಾಲ್ಕು ಮಾರ್ಗ ಸೇರುವ ಜಾಗ, ಬೈಪಾಸ್ ರೋಡ್, ಪುತ್ತೂರು. ಇಲ್ಲಿ ಯಾರು ಹಾಗೆ ಮೋಟೋ ವ್ಲಾಗ್ ಮಾಡೋರಿಲ್ಲ. ನಿಮಗೆ ಈಗ ಪುತ್ತೂರಿನ ಪೇಟೆ ಸಿಟಿ ರಶ್ನ ತೋರಿಸ್ಬೇಕಾ? ದರ್ಬೆಯಿಂದಾಗಿ ಹೋಗುವ, ನೋಡುವ. ದರ್ಬೆಯಿಂದಾಗಿ ಹೋಗಿ ನಿಮಗೆ ಪೇಟೆ ರಶ್ ತೋರಿಸ್ತೇನೆ. ಇವತ್ತು ಶುಕ್ರವಾರ. ಈಗ ನಿಮಗೋಸ್ಕರ ದರ್ಬೆ ಪೇಟೆಯಿಂದಾಗಿ ಫುಲ್ ಪುತ್ತೂರು ಸಿಟಿ ರೌಂಡ್ ನೋಡುವ. ಪುತ್ತೂರು ಸಿಟಿ ರೌಂಡ್ ತೋರಿಸ್ತಾನೆ, ಹೇಗೆ ರಶ್ ಇದೆ ಅಂತ ನೋಡುವ. ಇಲ್ಲೆಲ್ಲ ಟೂ ವೀಲರ್ ಸ್ಟಡಿ ಮಾಡ್ಕೊಳ್ತಾ ಇದ್ದಾರೆ, ಟೂ ವೀಲರ್ ವೆಹಿಕಲ್ ಕಲಿತಾ ಇದ್ದಾರೆ, ಸ್ಕೂಟಿ, ಬೈಕು ಎಲ್ಲ. ವಿಡಿಯೋ ಆ್ಯಂಗಲ್ ನಿಮಗೆ ಹೇಗೆ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ. ವಿಡಿಯೋ ಆ್ಯಂಗಲ್ ನಿಮಗೆ ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನ್ಕೊಳ್ತೇನೆ. ನೋಡಿ, ಮತ್ತೊಂದು ನೆನಪಾಯಿತು, ನಾನೊಂದು ಇನ್ಸ್ಟಾ ರೀಲ್ ಮಾಡಿ ಹೇಳಬೇಕಂತ ಇದ್ದೆ. ನಮಗೆ ಇಂಟ್ರೆಸ್ಟ್ ಇರೋ ಜಾಬು ಸಂಬಳ ಇರೋದಿಲ್ಲ, ಸಂಬಳ ಇರುವ ಜಾಬು ನಮಗೆ ಇಂಟ್ರೆಸ್ಟ್ ಇರೋದಿಲ್ಲ ಒಂದು. ಇನ್ನೊಂದೇನೆಂದರೆ, ರೆಸ್ಪೆಕ್ಟ್ ಇರೋ ಜಾಬಲ್ಲಿ ಸಂಬಳ ಇರೋದಿಲ್ಲ, ಸಂಬಳ ಇರೋ ಜಾಬಲ್ಲಿ ರೆಸ್ಪೆಕ್ಟ್ ಇರೋದಿಲ್ಲ. ಸತ್ಯ ತಾನೇ? ನಿಮಗೂ ಅನುಭವ ಆಗಿದೆಯಾ? ಕಮೆಂಟ್ ಮಾಡಿ. ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈಗ ನಾನು ಡೈರೆಕ್ಟ್ ಪುತ್ತೂರು ದರ್ಬೆ ರೋಡ್ ಎಂಟ್ರಿ ಕೊಡ್ತಾ ಇದ್ದೇನೆ. ಇದು ಫುಲ್ ದರ್ಬೆ ಪೇಟೆ ಪುತ್ತೂರು. ಮೊದಲು ವೀಡಿಯೋ ಮಾಡಿದ್ದೇನೆ.
ಭಾರಿ ಜಾಗ್ರತೆ ಬೇಕಾಗ್ತದೆ. ನೋಡಿ, ಶುಕ್ರವಾರ ಇದು, ಪೇಟೆ ರಶ್ ನೋಡಿ. ಪುತ್ತೂರು ಪೇಟೆ ರಶ್ ಶುಕ್ರವಾರ ಇದು ಇವತ್ತು. ಸ್ಟ್ಯಾಂಡಿಂಗ್ ಮಾಡಿ ತೋರಿಸ್ಬೋದು ಒಂದ್ಸಲ. ಸ್ಟ್ಯಾಂಡಿಂಗು ಪೇಟೆಯಲ್ಲಿ ತೋರಿಸ್ತೇನೆ ನಿಮಗೆ, ತೋರಿಸ್ಬೋದು. ಸ್ವಲ್ಪ ಕಂಜೆಸ್ಟೆಡ್ ರೋಡ್ ಇಲ್ಲಿ, ಇನ್ನು ಜಾಗ್ರತೆ ಬೇಕಾಗ್ತದೆ. ಸ್ಟ್ಯಾಂಡಿಂಗ್ ಎಲ್ಲ ಮಾಡ್ಕೊಂಡು ಕೂತ್ರೆ ಕಷ್ಟ. ಪೊಲೀಸ್ ಅತಿಥಿ ಅಂತೂ ಆಗೋದಂತೂ ಗ್ಯಾರಂಟಿ. ನಿಮಗೋಸ್ಕರ ದರ್ಬೆ ಪೇಟೆಯಿಂದಾಗಿ ಬರ್ತಾ ಇದ್ದೇನೆ. ಇಲ್ಲದಿದ್ದರೆ ನನಗೆ ಶಾರ್ಟ್ ಕಟ್ ರೂಟು ಆ ಕಡೆಯಿಂದ ಇದೆ. ಪೇಟೆ ಎಷ್ಟು ರಶ್ ಇದೆ ಅಂತ ತೋರಿಸುವಂತ ನಿಮಗೆ. ಸಂಜೆ 6:15 ಗಂಟೆ, 6:15 ಗಂಟೆ ಈಗ ಟೈಮ್. Honda Amaze car. ಒಮ್ಮೆ ಸ್ಟ್ಯಾಂಡಿಂಗ್ ತೋರಿಸ್ತಾ ಇದ್ದೇನೆ ನೋಡಿ guys. Standing version from Puttur. Sunset ಕಾಣ್ತಾ ಇದೆ ನೋಡಿ. ನೋಡಿ, ಇದು ಸ್ಟ್ಯಾಂಡಿಂಗ್ ಪುತ್ತೂರಿದು ಪೇಟೆ. ನಿಮಗೆಲ್ಲ ಸ್ಟ್ಯಾಂಡಿಂಗ್ ತೋರಿಸ್ತಾನೆ. ಈಗ ರಿಯಾಕ್ಷನ್ ಬೇರೆ ಇರ್ತದೆ ಪಬ್ಲಿಕ್ ಇದು. ಸನ್ಸೆಟ್ ಕಾಣ್ತಾ ಇದೆ, ಕಾಣ್ತಾ ಸನ್ಸೆಟ್ ನಿಮಗೆ ಕಾಣಿತ ಅಂತ ಅನ್ಕೊಳ್ತೇನೆ. ಈಗ ನೋಡಿ, ಇಲ್ಲಿ ಪೊಲೀಸ್ನವರು ಇದ್ದಾರೆ. Traffic police control, under control of traffic police Puttur. Karnataka ಸರ್ಕಾರ ಅಂತ ಒಂದು ಬೊಲೆರೋ ಜೀಪ್ ಹೋಗ್ತಾ ಇದೆ ನೋಡಿ ಇಲ್ಲಿ. ಇಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಜೀಪ್ ಇದೆ ನೋಡಿ, ಟ್ರಾಫಿಕ್ ಪೊಲೀಸ್ ನೋಡಿ.
6:17 ಆಯಿತು, ನನಗೆ ತುಂಬ ಟೈಮ್ ಇದೆ ಇನ್ನೂ ಸಹ. ಇದು ಮೈನ್ ಪುತ್ತೂರು KSRTC bus stand ಹತ್ತಿರ ಹತ್ತಿರ ಬಂದೆ ನಾನು. ಪುತ್ತೂರು ಪುತ್ತೂರು ಪೇಟೆ. ಇಲ್ಲಿ ಪುತ್ತೂರಿದು rickshaw stand, Puttur rickshaw stand ಈ ಕಡೆ. ಕೆಲವರು ಹೋಗುದೇ ಇಲ್ಲ ಮುಂದೆ, ಸುಮ್ಮನೆ ಟ್ರಾಫಿಕ್ ಜಾಮ್ ಮಾಡ್ತಾರೆ, ಅದೇ ಕಷ್ಟ ಆಗ್ತದೆ. ಇಲ್ಲೇ ಪುತ್ತೂರಿನ ಚರ್ಚ್ ಇದು, ಕಡೆ ನೋಡಿ ಚರ್ಚ್. ಮೊದಲೆಲ್ಲ ತೋರಿಸ್ತೇನೆ ವಿಡಿಯೋದಲ್ಲಿ. ನೋಡಿ, ಪುತ್ತೂರು ಪೇಟೆ ಒಳಗೆ ನಮ್ಮ ಗಾಡಿ ನುಗ್ಗುತ್ತೈತೆ, ನುಗ್ಗುತ್ತಾ ಇದೆ. ಫಾರ್ಚುನರ್ ಕಾರ್ ಬಂತು ನೋಡಿ. ಪುತ್ತೂರು ಮೈನ್ ರೋಡಲ್ಲಿ ಹೋಗ್ತಾ ಇದ್ದೇವೆ ಗಾಯ್ಸ್. ನಾನು ಇಲ್ಲಿಗೆ ಈಗ ಒಂದು ವಿಡಿಯೋ ಸ್ಟಾಪ್ ಮಾಡ್ತೇನೆ. ಅಲ್ಲೊಂದು ನನಗೆ ಕೆಲಸ ಇದೆ ಒಂದು ಶಾಪಲ್ಲಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋ ನಿಮ್ಮನೆಗೆ ಬರ್ತೇನೆ. ಅಲ್ಲಿವರೆಗೆ ಚಿಲ್ಲಾಗಿರಿ, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ.